ಪ್ರಿಯ ಸ್ಪರ್ಧಾ ಮಿತ್ರರೇ, SDA/FDA ಮತ್ತು ಪೊಲೀಸ್ ಎಕ್ಸಾಮ್ಗಳಲ್ಲಿ ಕೇಳಬಹುದಾದಂಥ ವಿಶ್ವ ಅಂತಾರಾಷ್ಟ್ರೀಯ ವರ್ಷಗಳ ಬಗ್ಗೆ ಇವತ್ತು ನಾವು ಅಧ್ಯಯನವನ್ನು ಮಾಡೋಣ. 1967 ಅಂತಾರಾಷ್ಟ್ರೀಯ ಪ್ರವಾಸೋದ್ಯಮ ವರ್ಷ. 1967 ಅಂತಾರಾಷ್ಟ್ರೀಯ ಪ್ರವಾಸೋದ್ಯಮ ವರ್ಷವೆಂದು ಆಚರಣೆ ಮಾಡಲಾಯಿತು. ಇನ್ನು 1968ರಲ್ಲಿ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳು ವರ್ಷ. 1968ರಲ್ಲಿ ಮಾನವ ಹಕ್ಕುಗಳ ವರ್ಷ. 1970ರಲ್ಲಿ ಅಂತಾರಾಷ್ಟ್ರೀಯ ಶಿಕ್ಷಣ ವರ್ಷ. 1970ರಲ್ಲಿ ಅಂತಾರಾಷ್ಟ್ರೀಯ ಶಿಕ್ಷಣ ವರ್ಷ ಎಂದು ಆಚರಣೆ ಮಾಡಲಾಯಿತು. 1972ರಲ್ಲಿ ಅಂತಾರಾಷ್ಟ್ರೀಯ ಪುಸ್ತಕ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. 1973ರಲ್ಲಿ ಅಂತಾರಾಷ್ಟ್ರೀಯ ಕೋಪರ್ನಿಕಸ್ ವರ್ಷವೆಂದು ಆಚರಣೆ ಮಾಡಲಾಯಿತು. 1974ರಲ್ಲಿ ಅಂತಾರಾಷ್ಟ್ರೀಯ ಜನಸಂಖ್ಯಾ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. ಇನ್ನು 1975ರಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ವರ್ಷವೆಂದು ಆಚರಣೆ ಮಾಡಲಾಯಿತು. 1979ರಲ್ಲಿ ಅಂತಾರಾಷ್ಟ್ರೀಯ ಮಕ್ಕಳ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. 1981ರಲ್ಲಿ ದುರ್ಬಲ ವರ್ಷವೆಂದು ಆಚರಣೆ ಮಾಡಲಾಯಿತು. 1983ರಲ್ಲಿ ಅಂತಾರಾಷ್ಟ್ರೀಯ ಸಂಪರ್ಕ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. 1985ರಲ್ಲಿ ಅಂತಾರಾಷ್ಟ್ರೀಯ ಯುವಕರ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. 1986ರಲ್ಲಿ ಅಂತಾರಾಷ್ಟ್ರೀಯ ಶಾಂತಿಯ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. ನೆಕ್ಸ್ಟ್ 1987ರಲ್ಲಿ ಅಂತಾರಾಷ್ಟ್ರೀಯ ವಸತಿ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. 1990ರಲ್ಲಿ ಅಂತಾರಾಷ್ಟ್ರೀಯ ಸಾಕ್ಷರತೆ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. 1992ರಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. 1994ರಲ್ಲಿ ಅಂತಾರಾಷ್ಟ್ರೀಯ ಕುಟುಂಬ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. 1995ರಲ್ಲಿ ಅಂತಾರಾಷ್ಟ್ರೀಯ ತಾಳ್ಮೆಯ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. 1998ರಲ್ಲಿ ಅಂತಾರಾಷ್ಟ್ರೀಯ ಸಮುದ್ರ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. ಇನ್ನು 1999ರಲ್ಲಿ ಅಂತಾರಾಷ್ಟ್ರೀಯ ವೃದ್ಧಾಪ್ಯರ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. 1999ರಲ್ಲಿ ಅಂತಾರಾಷ್ಟ್ರೀಯ ವೃದ್ಧಾಪ್ಯರ ವರ್ಷ ಅಂತೇಳಿ, ವೃದ್ಧರ ವರ್ಷ ಅಂತೇಳಿ ಆಚರಣೆಯನ್ನು ಮಾಡಲಾಯಿತು. ಇನ್ನು 2002ರಲ್ಲಿ ಅಂತಾರಾಷ್ಟ್ರೀಯ ಪರಿಸರ ಮತ್ತು ಪರ್ವತ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. ಅಂತಾರಾಷ್ಟ್ರೀಯ ಪರಿಸರ ಮತ್ತು ಪರ್ವತ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. ಇನ್ನು 2003ರಲ್ಲಿ ಅಂತಾರಾಷ್ಟ್ರೀಯ ಶುದ್ಧ ನೀರಿನ ವರ್ಷವೆಂದು ಆಚರಣೆ ಮಾಡಲಾಯಿತು. 2003ರಲ್ಲಿ ಅಂತಾರಾಷ್ಟ್ರೀಯ ಶುದ್ಧ ನೀರಿನ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. ಇನ್ನು 2004ರಲ್ಲಿ ಅಂತಾರಾಷ್ಟ್ರೀಯ ಅಕ್ಕಿ ವರ್ಷವೆಂದು ಆಚರಣೆ ಮಾಡಲಾಯಿತು. 2004ರಲ್ಲಿ ಅಂತಾರಾಷ್ಟ್ರೀಯ ಅಕ್ಕಿ ವರ್ಷವೆಂದು ಆಚರಣೆ ಮಾಡಲಾಯಿತು. ಇನ್ನು 2005ರಲ್ಲಿ ಭೌತಶಾಸ್ತ್ರ ಮತ್ತು ಸಾಲದ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. ಭೌತಶಾಸ್ತ್ರ ಮತ್ತು ಸಾಲದ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. ಇನ್ನು 2006ರಲ್ಲಿ ಮರುಭೂಮಿಯ ವರ್ಷ ಅಂತೇಳಿ ಆಚರಣೆಯನ್ನು ಮಾಡಲಾಯಿತು. ಇನ್ನು 2007ರಲ್ಲಿ ಧ್ರುವೀಯ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. 2008ರಲ್ಲಿ ನೈರ್ಮಲ್ಯ, ಆಲೂಗಡ್ಡೆ ಮತ್ತು ಭಾಷೆಯ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. 2009ರಲ್ಲಿ ಖಗೋಳ ವರ್ಷ ಮತ್ತು ಭೌತಶಾಸ್ತ್ರ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. ಇನ್ನು 2010ರಲ್ಲಿ ಜೀವ ವೈವಿಧ್ಯತೆಯ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. 2010ರಲ್ಲಿ ಜೀವ ವೈವಿಧ್ಯತೆಯ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. ಇನ್ನು 2011ರಲ್ಲಿ ರಾಸಾಯನಿಕ ವರ್ಷವೆಂದು ಆಚರಣೆ ಮಾಡಲಾಯಿತು. ಅರಣ್ಯ ವರ್ಷವೆಂದು ಮತ್ತು ಆಫ್ರಿಕಾ ಮೂಲ ನಿವಾಸಿಗಳ ವರ್ಷವೆಂದು ಕೂಡ ಆಚರಣೆಯನ್ನು ಮಾಡಲಾಯಿತು. ಇನ್ನು 2012ರಲ್ಲಿ ಅಂತಾರಾಷ್ಟ್ರೀಯ ಸಹಕಾರದ ವರ್ಷವೆಂದು ಆಚರಣೆ ಮಾಡಲಾಯಿತು. 2012ರಲ್ಲಿ ಅಂತಾರಾಷ್ಟ್ರೀಯ ಸಹಕಾರದ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. ಇನ್ನು 2013ರಲ್ಲಿ ಅಂತಾರಾಷ್ಟ್ರೀಯ ಜಲಸಹಕಾರ ವರ್ಷವೆಂದು ಆಚರಣೆ ಮಾಡಲಾಯಿತು. 2013ರಲ್ಲಿ ಅಂತಾರಾಷ್ಟ್ರೀಯ ಜಲಸಹಕಾರ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. ಇನ್ನು 2014ರಲ್ಲಿ ಸಣ್ಣ ದ್ವೀಪಗಳ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. 2015ರಲ್ಲಿ ಅಂತಾರಾಷ್ಟ್ರೀಯ ಬೆಳಕು ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. ಇನ್ನು 2016ರಲ್ಲಿ ದ್ವಿದಳ ಧಾನ್ಯಗಳ ವರ್ಷವೆಂದು ಆಚರಣೆ ಮಾಡಲಾಯಿತು. 2017ರಲ್ಲಿ ಅಂತಾರಾಷ್ಟ್ರೀಯ ಅಭಿವೃದ್ಧಿಯ ಸುಸ್ಥಿರ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. 2018ರಲ್ಲಿ ವಿಶ್ವ ಸಾಗರ ವರ್ಷ ಮತ್ತು ಸಿರಿಧಾನ್ಯಗಳ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. 2019ನೇ ವರ್ಷವನ್ನು ಸ್ಥಳೀಯ ಭಾಷೆಯ ಅಂತಾರಾಷ್ಟ್ರೀಯ ವರ್ಷವೆಂದು ಆಚರಣೆಯನ್ನು ಮಾಡಲಾಯಿತು. ಪ್ರಿಯ ಸ್ಪರ್ಧಾ ಮಿತ್ರರೇ, ನಮ್ಮ ಈ ಕ್ಲಾಸುಗಳು ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.